Nelamangala ತಾಲೂಕಿನ ಕಣ್ಣೇಗೌಡನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಇಂದು ಅದ್ದೂರಿಯಾಗಿ ಸಾಗಿದೆ. ಸುಮಾರು ವರ್ಷಗಳಿಂದ ಗ್ರಾಮ ಪಂಚಾಯಿತಿಯನ್ನು ಚಿಕ್ಕ ಕಟ್ಟಡದಲ್ಲಿ ನಿಭಾಯಿಸಬೇಕಾಯಿತು. ಆದರೆ ಇದೀಗ ಗ್ರಾಮದ ದಿವಂಗತ ಚನ್ನೆಗಂಗೇಗೌಡ ಅವರು ದಾನವಾಗಿ ಕೊಟ್ಟಂತಹ ಜಾಗದಲ್ಲಿ ಮಾಜಿ ಅಧ್ಯಕ್ಷರಾದ ಶ್ರೀಯುತ ಅಶ್ವಥ್ ರವರ ಸಹಕಾರದಲ್ಲಿ ಇದೀಗ ಅದ್ಭುತ ಕಟ್ಟಡ ಇಂದು ಲೋಕಾರ್ಪಣೆಗೊಂಡಿದೆ. ಇನ್ನು ಕಟ್ಟಡದ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಶಾಸಕ ಎನ್ ಶ್ರೀನಿವಾಸ್ ಅವರು ನೇತೃತ್ವದಲ್ಲಿ ಇಂದು ಕಾರ್ಯಕ್ರಮ ಉದ್ಘಾಟನೆಗೊಂಡಿದ್ದು, ಕಾರ್ಯಕ್ರಮಕ್ಕೆ ನಗರಸಭಾ ಅಧ್ಯಕ್ಷರಾದ ಎನ್ ಗಣೇಶ್, ಎನ್ಡಿಎ ಅಧ್ಯಕ್ಷರಾದ ನಾಗರಾಜು, ಎನ್ಡಿಎ ಮಾಜಿ ಅಧ್ಯಕ್ಷರಾದ ನಾರಾಯಣಗೌಡ, ಅಭಿವೃದ್ಧಿ ಅಧಿಕಾರಿ ಶ್ರೀಯುತ ಮಂಜುನಾಥ್, ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಮತ್ತು ಅಧ್ಯಕ್ಷರಾದ ಉಷಾ ಈ ಸಂದರ್ಭದಲ್ಲಿ ಹಾಜರಿದ್ದರು.
ಬಾಳೆಯ ಹಣ್ಣಿನಂತೆ ಬಾಗೆ ಕುಂಡಲ್ ಕೆರೆ, ಭಾವ ತಂದಾನು ಬಣ್ಣದ ಸೀರೆ, ತಾನಂದನೋ ಭಾವ ತಂದಾನು ಬಣ್ಣದ ಸೀರೆ.
ನಾನು ನಿಮ್ಮವನು, ನಿಮ್ಮ ಮನೆ ಮಗನು, ನಿಮ್ಮ ಸೇವೆಗಾಗಿ ಬಂದಿಹೆನು, ನಿಮ್ಮ ಎನ್ ಶ್ರೀನಿವಾಸ್ ನಾನು, ನಾನು ನಿಮ್ಮವನು.
ಕೆಡಿಪಿ ಸದಸ್ಯರು ಅವರು ಸಹ ಸಭೆಗೆ ಹಾಜರಾಗಿ ಅವರು ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮುನಿಯಪ್ಪರವರು ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರು, ಅವ್ರಿಗೂ ಸಹ ಸಂಜೆ ಸಭೆಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮನುಗೌಡರು ವಕೀಲರು, ಅವ್ರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹುಚ್ಚನ್ಮೇಗೌಡರು ಶ್ರೀನಿವಾಸಪುರ, ಇವರಿಗೆ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನೆಲಮಂಗಲ ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.